ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು ಏನು ಮಾಡೋಣ ಅಂತಂದರೆ ಆರನೇ ತರಗತಿಯ ಗಣಿತ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಭಾಗ ಎರಡು ಹತ್ತನೇ ಅಧ್ಯಾಯ ಕ್ಷೇತ್ರ ಗಣಿತ, ಅದರಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಎರಡನ್ನು ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಶೇರ್ ಮಾಡಿ. ಇಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಎರಡಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ವರ್ಗಗಳನ್ನು ಎಣಿಕೆ ಮಾಡುವುದರ ಮೂಲಕ ಕೆಳಗಿನ ಚಿತ್ರಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಿದೆ. ಇಲ್ಲಿ ವರ್ಗಗಳಂತಂತಂದರೆ ಈ ಬಾಕ್ಸ್ ಒಳಗೆ, ಅಂದರೆ ಇಲ್ಲಿ ವರ್ಗ ಇದೆಯಲ್ಲ, ಇದ್ರ ಒಳಗೆ ಎಷ್ಟು ಏನಪ್ಪ ಅಂದರೆ ಚೌಕಗಳದಾವ ಅನ್ನೋದು ನೋಡ್ಕೋಣ. ಅದರ ಮೇಲೆ ಇದ್ರ ವಿಸ್ತೀರ್ಣ ಕಂಡುಹಿಡಿಬೋದು. ಇಲ್ಲಿ one two three four five six seven eight nine ಅಂತಿದೆ, ಹೌದಾ? ಹಾಗಾದರೆ ಏನಪ್ಪ ಅಂದರೆ ಒಂದನೇದ್ದು ಏದ್ದು ಈ ವರ್ಗದ ವಿಸ್ತೀರ್ಣ ಎಷ್ಟು ಬರುತ್ತೆ ಅಂದರೆ ಒಂಬತ್ತು ಚದರಮಾನಗಳು ಅಥವಾ ಒಂಬತ್ತು ಚದರಮಾನ ಅಂತ ಬರುತ್ತೆ. ಮಾನಗಳು ಅಂತ ಹಾಕಿದ್ರೆ ಅಡ್ಡಿ ಇಲ್ಲ. ಓಕೆ, ಹಾಗಾದರೆ ಇನ್ನು ಬಿ ನೋಡೋಣ. ಕತ್ತರಿ ಆಕಾರ ಕೊಟ್ಟರು ಅಥವಾ ಪ್ಲಸ್ ಆಕಾರ ಕೊಟ್ಟರು, ಇದರ ಏನಪ್ಪ ಅಂತಂದರೆ ಇದರ ವಿಸ್ತೀರ್ಣ ಎಷ್ಟೈತೆ ಅಂತ ಕಂಡುಹಿಡ್ಕೋಣ. ನೋಡಿ ಇಲ್ಲಿ ಇದರ ಇದರಲ್ಲಿ ಇರುವಂಥ ವರ್ಗಗಳು one two three four five, ಹೌದಾ? ಐದು ವರ್ಗಗಳದಾವು ಈ ಆಕೃತಿಯೊಳಗೆ. ಹಾಗಾದರೆ ಇದರದ ಒಂದು ವಿಸ್ತೀರ್ಣ ಎಷ್ಟು ಬರುತ್ತೆ ಅಂತಂದರೆ ಐದು ಚದರಮಾನಗಳು ಅಂತ ಬರುತ್ತೆ, ಅಥವಾ ಐದು ಚದರಮಾನ ಅಂತ ಬರಿಬೋದು. ನೆಕ್ಸ್ಟ್ ನಾವು ಸಿಯನ್ನು ಗಮನ ಹರಿಸಿದಾಗ ಇಲ್ಲಿ ಏನಾಗತ್ತಂದರೆ ಪೂರ್ಣ ಆವರಿಸಿದ ವರ್ಗಗಳು ಎರಡು ಅದಾವು, ಆಮೇಲೆ ಅರ್ಧ ಆವರಿಸಿದ ವರ್ಗಗಳು ಎಷ್ಟು ಅದಾವು ಅಂತಂದರೆ ನಾಲ್ಕು ಅದಾವು. ಒನ್ ಟೂ ತ್ರೀ ಫೋರ್, ಹೌದಾ? ಹಾಗಾದರೆ ಇಲ್ಲಿ ಪೂರ್ಣ ಆವರಿಸಿದ ವರ್ಗಗಳು ಅಂತಂದಾಗ ನಾವು ಏನು ಮಾಡ್ಬೇಕಂತಂದರೆ ಎರಡು ಅಂತ ಗೊತ್ತಾಯ್ತು ನಮಗೆ. ಇನ್ನು ಅರ್ಧ ಆವರಿಸಿದ ಭಾಗಗಳು ಎಷ್ಟು ಅದಾವು? ನಾಲ್ಕು ಅದಾವು. ಇಂಟು ಅದನ್ನು ಎದರಲ್ಲೇ ಗುಣಾಕಾರ ಮಾಡೋಕಂದ್ರೆ ಭಾಗಾಕಾರ ಮಾಡ್ಕಂದ್ರೆ ಒನ್ ಬೈ ಟೂಲೇ ಮಾಡ್ಕೋಬೇಕು, ಹೌದಾ? ಒನ್ ಬೈ ಟೂಲೇ ಮಾಡಿದಾಗ ಏನಾಗುತ್ತೆ ಅಂತಂದರೆ ಎರಡು ಒಂದಲೇ ಎರಡು ಎರಡಲೇ, ಅರ್ಥ ಆಯ್ತಾ? ಆಮೇಲೆ ಎರಡು ಒಂದಲೇ ಎರಡು. ಹಾಗಾದರೆ ಇನ್ನು ಪೂರ್ಣ ಆವರಿಸಿದ ವರ್ಗಗಳು ಎರಡು ಬಂದು ಅದ್ರ ಒಳಗೆ ಅರ್ಧ ವರ್ಷದ ಭಾಗ ವರ್ಗಗಳು ಎಷ್ಟಿದ್ದು? ನಾಲ್ಕಿದ್ದು ಅಲ್ಲ, ಒನ್ ಬೈ ಟೂ ಅಂದರೆ ಅರ್ಧಗಳು ನಾಲ್ಕಿದ್ದು ಅಲ್ಲ, ಅದನ್ನು ಎರಡರಲ್ಲಿ ಏನಪ್ಪ ಅಂದ್ರೆ ಭಾಗ ಮಾಡಿದಾಗ ನಾಲ್ಕನ್ನು ಏನಾಗುತ್ತೆ ಅಂದರೆ ಎರಡು ಬರುತ್ತೆ. ಅಂದರೆ ಈ ಎರಡು ಅನ್ನೋದು ಏನಪ್ಪ ಅಂದರೆ ಪೂರ್ಣ ವರ್ಗ ಆಗಿ ಪರಿವರ್ತನೆ ಆಗುತ್ತೆ. ಆವಾಗ ಈ ಎರಡನ್ನು ಎರಡರ ಜೊತೆ ಕೂಡಿಸಿದಾಗ ಎಷ್ಟಾತಂದರೆ ನಾಲ್ಕಾಗುತ್ತೆ, ಹೌದಾ? ಹಾಗಾದರೆ ಇಲ್ಲಿ ಏನು ಆನ್ಸರ್ ಬರಿಬೋದು ಅಂತಂದರೆ ನಾಲ್ಕು ಚದರಮಾನ ಅಥವಾ ನಾಲ್ಕು ಚದರಮಾನಗಳಂತ ನಾವು ಉತ್ತರವನ್ನು ಬರಿಬೋದು ವಿದ್ಯಾರ್ಥಿಗಳೇ. ಹಾಗಾದರೆ ಇನ್ನು ಡಿ ನೋಡ್ಕೋಬೋದು. ಈ ಡಿದಲ್ಲಿ ಎಷ್ಟು ಚದರಮಾನಗಳಿದಾವೆ ಅಂತಂದಾಗ ಇಲ್ಲಿ ನೋಡ್ಬೋದು. ಈ ಆಕೃತಿ ಒಳಗೆ ಡಿ ಒಳಗೆ ಇಲ್ಲಿ ಆಯತಾಕಾರ ಕೊಟ್ಟರು, ಇದರೊಳಗೆ ಎಷ್ಟು ವರ್ಗಗಳು ಅಥವಾ ಚೌಕಗಳದಾವ ನೋಡ್ಕೋಬೋದು. ಒನ್ ಟೂ ತ್ರೀ ಫೋರ್, ಹೌದಾ? Next five six seven eight. ಹಾಗಾದರೆ ಎಷ್ಟು ಬಂದು ಚದರಮಾನಗಳಲ್ಲಿ? ಎಂಟು ಚದರಮಾನಗಳು ಬಂದು. ಹಾಗಾದರೆ ಡಿ ಆನ್ಸರ್ ಏನಪ್ಪ ಅಂದರೆ ಎಂಟು ಚದರಮಾನಗಳು ಅಥವಾ ಎಂಟು ಚದರಮಾನ. ಇನ್ನು ನೆಕ್ಸ್ಟ್ ಈಗ ಹೋಗೋಣ, ಹೌದಾ? ಈ ಒಂದು ಆಕೃತಿಯಲ್ಲಿ ಎಷ್ಟು ವರ್ಗಗಳದಾವು, ಆ ವರ್ಗಗಳನ್ನು ಕಂಡುಹಿಡಿಯುವುದರ ಮುಖಾಂತರ ಆ ಆಕೃತಿಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬಹುದು. ಹಾಗಾದರೆ ನೋಡೋಣ ಇಲ್ಲಿ ನೋಡಿ ಇಲ್ಲಿ ಏನಪ್ಪ ಅಂತಂದರೆ one two three four five six seven eight nine ten. ನೋಡಿ, ಹಾಗಾದರೆ ಎಷ್ಟು ಚದರಮಾನಗಳಾತಿ? ಹತ್ತು ಚದರಮಾನಗಳು. ಎಷ್ಟು? ಹತ್ತು ಚದರಮಾನಗಳು. ಇದರ ಅಳತೆ, ಈ ಆಕೃತಿಯ ಅಳತೆ ಎಷ್ಟಪ್ಪ ಅಂತಂದರೆ ಹತ್ತು ಚದರಮಾನಗಳಂತ ಬರುತ್ತೆ. ಯಾವ ಆಕೃತಿ? ಈ ಆಕೃತಿ. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಎಫ್ ಅನ್ನು ನೋಡೋಣ, ಯಾವ ರೀತಿ ಇದೆ ಅಂಥೇಳಿ ನೋಡ್ಬೋದು. ಇಲ್ಲಿ ಪೂರ್ಣ ಆವರಿಸಿದ ವರ್ಗಗಳು ಎಷ್ಟದಾವ ಅಂತಂದರೆ ಒನ್ ಟೂ. ಹಾಗಾದರೆ ಅರ್ಧ ಆವರಿಸಿದ ವರ್ಗಗಳು ಒಂದು ಎರಡು ಮೂರು ನಾಲ್ಕು. ಹೌದಾ? ಅರ್ಧಗಳು ಎಷ್ಟದಾವು? ನಾಲ್ಕು ಅದಾವು. ಅರ್ಥ ಆಯ್ತು ಮಕ್ಕಳೇ? ಅರ್ಧಗಳು ಎಷ್ಟದಾವು? ನಾಲ್ಕು ಅದಾವು. ಅದನ್ನು ಹೆಂಗೆ ಮಾಡ್ಬೇಕಂದ್ರೆ ಅರ್ಧಗಳು ಎಷ್ಟದಾವು? ನಾಲ್ಕು ಅದಾವು. ಒನ್ ಬೈ ಟೂ ಇಂಟು ಅರ್ಧ ಭಾಗವನ್ನು ಆವರಿಸಿದ ಭಾಗಗಳ ಸಂಖ್ಯೆ ಎಷ್ಟಂದರೆ ನಾಲ್ಕು. ಅದನ್ನು ಎರಡು ಒಂದಲೇ ಎರಡು ಎರಡಲೇ ಕಡ್ತಾ ಹೊಡೆದಾಗ ಇನ್ನು ಎರಡು ಒಂದು ಉಳಿತಿ, ಎರಡು ಒಂದಲೇ ಎರಡು. ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಅರ್ಧಗಳನ್ನು ನಾವು ಏನಪ್ಪ ಅಂದರೆ ಕನಿಷ್ಠ ರೂಪ ಅರ್ಧಗಳನ್ನು ಏನಪ್ಪ ಅಂದರೆ ಭಾಗರ ರೂಪದಾಗ ತಂದಾಗ ಅದನ್ನು ಏನಾಗತ್ತಂದರೆ ಅದರ ಆನ್ಸರ್ ಏನಾಗತ್ತಂದರೆ ಎರಡು ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಈ ರೀತಿ ಏನಪ್ಪ ಅಂತಂದರೆ ನಾವಿಲ್ಲಿ ಆವರಿಸಿದ ಭಾಗಗಳ ಒಟ್ಟು ಸಂಖ್ಯೆ ಅಂತಂದಾಗ ಇಲ್ಲಿ ಅರ್ಧ ಆವರಿಸಿದ್ದು ಎರಡದು, ಆಮೇಲೆ ಏನಪ್ಪ ಅಂದರೆ ಪೂರ್ಣ ಆವರಿಸಿದ ಭಾಗಗಳು ಎರಡಾತಿ. ಹಾಗಾದರೆ ಅವನು ಎರಡು ಕೂಡಿಸಿದ್ರೆ ಎಷ್ಟಾತಂದರೆ two plus two is equal to ಎಷ್ಟಾತಂದರೆ ನಾಲ್ಕು ಚದರಮಾನಗಳು ಅಂತ ಆನ್ಸರ್ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಜಿ ನೋಡ್ಬೋದು ನಾವು. ಇಲ್ಲಿ ಪೂರ್ಣ ಆವರಿಸಿದ ಭಾಗಗಳಂತಂದರೆ ಒನ್ ಟೂ ತ್ರೀ ಫೋರ್, ಅದು ಈಸಿಯಾಗಿ ಗೊತ್ತಾಗಿಬಿಡುತ್ತೆ ನಮಗೆ. ಹಾಗಾದರೆ ನೆಕ್ಸ್ಟ್ ಏನಿನ್ನ ಅರ್ಧ ಆವರಿಸಿದ ಭಾಗಗಳು ಎರಡದಾವು. ಈದರ್ಧ ಈದರ್ಧ ಕೂಡಿ ಎಷ್ಟಾತಂದರೆ ಒಂದಾತಿ. ಹೌದಾ? ಇಲ್ಲಿ ಈದರ್ಧ ಈದರ್ಧ ಕೂಡಿಸಿ ಒಂದಾತಿ. ಹಾಗಾದರೆ ಈದರ್ಧ ಈದರ್ಧ ಕೂಡಿಸಿ ಒಂದಾತಿ. ಹಾಗಾದರೆ ಟೋಟಲ್ ಎಷ್ಟಪ್ಪ ಅಂದರೆ ನಾಲ್ಕು ಅದಾವು ಅರ್ಧಗಳು. ಹಾಗಾದರೆ ಅವನು ಅಷ್ಟು ಕೂಡಿಸಿದಾಗ ಏನಾಗುತ್ತೆ ಅಂತಂದರೆ ಎರಡು ಪೂರ್ಣ ಭಾಗ ಆಗುತ್ತೆ ಅಥವಾ ಪೂರ್ಣ ವರ್ಗಗಳಾಗುತ್ತೆ. ಆ ಎರಡು ಪೂರ್ಣ ವರ್ಗಗಳನ್ನು ಏನಪ್ಪ ಅಂದರೆ ಈ ನಾಲ್ಕು ಪೂರ್ಣ ವರ್ಗಗಳೊಳಗೆ ಕೂಡಿಸಿದ್ರೆ ಏನಾಗುತ್ತೆ ಅಂದರೆ ಆರು ಆಗುತ್ತೆ. ಅದಕ್ಕೆ ಅದರ ಈ ಆಕೃತಿಯ ಜಿ ಆಕೃತಿಯ ವಿಸ್ತೀರ್ಣ ಎಷ್ಟು ಬರ್ತದಂದರೆ ನಾಲ್ಕು ಪ್ಲಸ್ ಎರಡು ಆರು ಚದರಮಾನಗಳಂತ ಆನ್ಸರ್ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಎಚ್ಚನ್ನು ನೋಡ್ಕೋಬೋದು. ಎಚ್ಚದಲ್ಲಿ ಎಷ್ಟು ಅದಾವ ಅಂತಂದರೆ ಒನ್ ಟೂ ತ್ರೀ ಫೋರ್ ಫೈವ್. ಈ ಆಕೃತಿಯಲ್ಲಿ ಒಟ್ಟು ಪೂರ್ಣವಾಗಿ ಆವರಿಸಿದ ವರ್ಗಗಳ ಸಂಖ್ಯೆ ಎಷ್ಟಿದೆ? ಐದಿದೆ. ಹಾಗಾದರೆ ಇದನ್ನು ಐದು ಚದರಮಾನ ಅಂತ ನಾವು ಹೇಳ್ಬೋದು. ಹಾಗಾದರೆ ನೆಕ್ಸ್ಟ್ ಆಯನ್ನು ನೋಡ್ಬೋದು. ಹೌದಾ? ಆಯದಲ್ಲಿ ಏನು ನೋಡ್ರಿ, ಇಲ್ಲಿ ಒಟ್ಟು ಏನು ಆವರ್ ಪೂರ್ಣವಾಗಿ ಆವರಿಸಿದ ವರ್ಗಗಳ ಸಂಖ್ಯೆ ಈ ಆಕೃತಿಯಲ್ಲಿ one two three four five six seven eight nine.
ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಒಟ್ಟು ಎಷ್ಟು ಬಂದು ಅಂತಂದರೆ ಒಂಬತ್ತು. ಹಾಗಾದರೆ ಇಲ್ಲಿ ಪೂರ್ಣವಾಗಿ ಈ ಪೂರ್ಣವಾಗಿ ಆವರಿಸಿದ ವರ್ಗಗಳ ಸಂಖ್ಯೆ ಒಂಬತ್ತಾದರೆ ಈ ಆಕೃತಿಯ ವಿಸ್ತೀರ್ಣ ಎಷ್ಟಪ್ಪ ಅಂತಂದರೆ ಒಂಬತ್ತು ಚದರಮಾನಗಳು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಜೇಕ್ ಹೋಗೋಣ. ಏನಿದೆ ನೋಡ್ರಿ, ಇಲ್ಲಿ ಒಂದು ತ್ರಿಭುಜ ಕೊಟ್ಟರು, ಯಾವ ರೀತಿ ಇದೆ ಅಂತೇಳಿ. ಪೂರ್ಣವಾಗಿ ಆವರಿಸಿದ ವರ್ಗಗಳ ಸಂಖ್ಯೆ ಒನ್ ಟು ಎರಡು. ಇನ್ನು ಇಲ್ಲಿ ನಾಲ್ಕು ಚದರಮಾನಗಳೈತಿ. ಈಗ ನಮಗೆ ಎರಡು ಸಿಕ್ಕು. ಹಾಗಾದರೆ ಇನ್ನೂ ಏನಪ್ಪ ಅಂದರೆ ಪೂರ್ಣವಾಗಿ ಆವರಿಸಿದ ಸಂಖ್ಯೆಗಳು ಇನ್ನೂ ಎಷ್ಟು ಸಿಗಬೇಕು, ವರ್ಗಗಳ ಸಂಖ್ಯೆ ಎಷ್ಟು ಸಿಗಬೇಕು? ಎರಡು ಸಿಗಬೇಕು. ಈದರ್ಧ ಈದರ್ಧ ಒಂದಾಯಿತು, ಈದರ್ಧ ಈದರ್ಧ ಒಂದಾಯಿತು. ಹಾಗಾದರೆ ಇಲ್ಲಿ ಒಂದು ಸಿಕ್ತಿ ನಮ್ಗೆ. ಆಮೇಲೆ ಈ ಅರ್ಧ ಈ ಅರ್ಧ ಕೂಡಿಸಿದಾಗ ಒಂದು ಸಿಕ್ತಿ, ಎರಡಾಯ್ತು. ಹಾಗಾದರೆ ಎರಡರ ಎರಡು ಕೂಡಿಸಿದ್ರೆ ಎಷ್ಟು ಅಂತಂದರೆ ನಾಲ್ಕು ಚದರಮಾನಗಳಂತ ಆನ್ಸರ್ ಬರುತ್ತೆ. ಇನ್ನು ಕೆ ಅನ್ನು ನೋಡ್ಬೋದು. ಒಟ್ಟು ಪೂರ್ಣವಾಗಿ ಆವರಿಸಿದ ವರ್ಗಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು. ಆಮೇಲೆ ಈ ಅರ್ಧ ಭಾಗ ಈ ಅರ್ಧ ಭಾಗ ಕೂಡಿಸಿದ್ರೆ ಎಷ್ಟಾಗುತ್ತೆ ಅಂತಂದರೆ ಒಂದಾಗುತ್ತೆ. ನಾಲ್ಕರ ಒಂದು ಕೂಡಿಸಿರ ಐದು ಚದರಮಾನಗಳಂತ ಆನ್ಸರ್ ಬರುತ್ತೆ. ಐದು ಚದರಮಾನಗಳು ಅಂತ ಬರ್ಕೋಬೋದು ನೀವು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಇಲ್ಲಿ ಒಂದು ಆಕೃತಿಯನ್ನು ಕೊಟ್ಟರು, ಎಲೆ ಆಕಾರ ಅಥವಾ ಒಂದು ಆಕೃತಿಯನ್ನು ಕೊಟ್ಟರು. ಇಲ್ಲಿ ಪೂರ್ಣವಾಗಿ ಆವರಿಸಿದ ವರ್ಗಗಳ ಸಂಖ್ಯೆಯನ್ನು ಕಂಡುಹಿಡಿ ಅಂತಂತ ಅಂದಾಗ ಅಲ್ಲಿ ಎಷ್ಟು ಬರ್ತಾವು, ಆಮೇಲೆ ಅರ್ಧಕ್ಕಿಂತ ಹೆಚ್ಚು ಭಾಗ ಆವರಿಸಿದ ವರ್ಗಗಳ ಸಂಖ್ಯೆ ಎಷ್ಟು ಬರ್ತಾವು, ಆಮೇಲೆ ಅರ್ಧ ಆವರಿಸಿದ ವರ್ಗಗಳ ಸಂಖ್ಯೆ ಎಷ್ಟು ಬರ್ತಾವು, ಅರ್ಧಕ್ಕಿಂತ ಕಡಿಮೆ ಆವರಿಸಿದ ವರ್ಗಗಳ ಸಂಖ್ಯೆ ಎಷ್ಟು ಬರ್ತಾವು ಅನ್ನೋದು ಕಂಡುಹಿಡ್ಕೋಬೇಕು. ನೋಡಿ, ನೀವು ಕೂಡಿಸುವಾಗ ಏನು ಮಾಡ್ಬೇಕಂತಂದರೆ ಪೂರ್ಣ ಆವರಿಸಿದ ವರ್ಗಗಳ ಸಂಖ್ಯೆಯನ್ನು ಒಂದು ಚದರಮಾನ ಅಂತ ತಗೋಬೇಕು. ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ಏನಪ್ಪ ಅಂದರೆ ಆ ಒಂದು ಆವರಿಸಿದ ಭಾಗವನ್ನು ಏನಪ್ಪ ಅಂದರೆ ಒಂದು ಪೂರ್ಣ ವರ್ಗವಾಗಿ ತಗೋಬೇಕು. ಅರ್ಧ ಆವರಿಸಿದ ಒಂದು ಭಾಗವನ್ನು ಅರ್ಧವನ್ನು ಅರ್ಧ ಭಾಗವನ್ನು ಆವರಿಸಿದ ಭಾಗ ಇತ್ತಂತಂದರೆ ಅಲ್ಲಿ ಅರ್ಧ ಅಷ್ಟೇ ತೊಗೋಬೇಕು. ಅರ್ಧಕ್ಕಿಂತ ಕಡಿಮೆ ಏನಾರು ಆವರಿಸಿದ ಭಾಗ ಇತ್ತಂತಂದರೆ ಅದನ್ನು ಹಿಡಿಬಾರ್ದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಅದೇ ರೀತಿ ಇಲ್ಲಿ ನೋಡೋಣ ಯಾವ ರೀತಿ ಇದೆ ಅಂತ ನೋಡ್ಕೋಬೋದು ನೀವು. ಇಲ್ಲಿ ಪೂರ್ಣವಾಗಿ ಆವರಿಸಿದ ಭಾಗಗಳು ನೋಡೋಣ. ಒಂದು, ಎರಡು ಅಷ್ಟೇ ಬರ್ತವೆ, ಒನ್ ಟೂ ಅಷ್ಟೇ ಬರ್ತವೆ. ಹಾಗಾದರೆ ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ಭಾಗಗಳ ಏನಪ್ಪ ಅಂತಂದರೆ ಅದನ್ನು ಪೂರ್ಣವಾಗಿ ಹಿಡ್ಕೋಬೇಕು. ಅದನ್ನು ಏನಪ್ಪ ಅಂದರೆ ಮೂರು ನಾಲ್ಕು ಅಂತ ಹಾಕೊಂತ ತಗೊಂಡು ಮೂರು ನಾಲ್ಕು, ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಐದು ಆರು, ಹೌದಾ, ಆರು ಬಂತು. ಹಾಗಾದರೆ ಇನ್ನು ಅರ್ಧ ಆವರಿಸಿದ ಭಾಗಗಳನ್ನು ನೋಡ್ಕೋಬೇಕಾಗತ್ತೆ. ಇನ್ನೊಂದು ಪೂರ್ಣವಾಗಿ ಆವರಿಸಿದ ಭಾಗಗಳ ಸಂಖ್ಯೆ ಅಂತಂದರೆ ಇಲ್ಲಿ ಒಂದು ಬರುತ್ತೆ, ಏನಪ್ಪ ಅಂತಂದರೆ ಏಳು. ಓಕೆ, ಹಾಗಾದರೆ ನೆಕ್ಸ್ಟ್ ಇನ್ನು ಅರ್ಧ ಆವರಿಸಿದ ಭಾಗಗಳ ಸಂಖ್ಯೆಯನ್ನು ನೋಡ್ಕೋಬೇಕಾದಾಗ ಇಲ್ಲಿ ಎರಡೇ ಬರುತ್ತೆ, ಇದು ಒಂದು ಬರುತ್ತೆ, ಇದು ಒಂದು ಬರುತ್ತೆ, ಹೌದಾ? ಇದು ಈ ಭಾಗ ಓಕೆ, ಆಮೇಲೆ ನೆಕ್ಸ್ಟ ಈ ಕೆಳಗಿನ ಭಾಗ, ಇವೇನಪ್ಪ ಅಂದರೆ ಅರ್ಧ ಆವರಿಸಿದ ಭಾಗಗಳಂತ ಹೇಳ್ಕೊಬೋದು. ಹಾಗಾದರೆ ಅವಾಗ ಎಷ್ಟು ಆತಿ? ಒಟ್ಟು ಏಳು ಆತಿ ಇಲ್ಲಿ. ಅದು ಒಂದು ಕೂಡಿಸಿದ್ರೆ ಎಷ್ಟಪ್ಪ ಅಂತಂದರೆ ಎಂಟು ಚದರಮಾನಗಳಂತ ಆನ್ಸರ್ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಎಷ್ಟು ಚದರಮಾನಗಳು? ಎಂಟು ಚದರಮಾನಗಳಂತ ಆನ್ಸರ್ ಬರುತ್ತೆ. ಅದೇ ರೀತಿಯನ್ನು ಇಲ್ಲಿಯೂ ನಾವು ಗಮನಿಸ್ಕೋಬಹುದು. ಪೂರ್ಣವಾಗಿ ಆವರಿಸಿದ ವರ್ಗಗಳನ್ನು ಬರ್ಕೋಣ, ಆಮೇಲೆ ಏನಪ್ಪ ಅಂದರೆ ಅರ್ಧಕ್ಕಿಂತ ಹೆಚ್ಚು ಆವರಿಸಿದ ವರ್ಗಗಳನ್ನು ಬರ್ಕೋಣ, ಆಮೇಲೆ ಅರ್ಧಕ್ಕಿಂತ ಏನಪ್ಪ ಅಂದರೆ ಅರ್ಧ ಅರ್ಧ ಭಾಗವನ್ನು ಆವರಿಸಿದ ವರ್ಗಗಳ ಸಂಖ್ಯೆಯನ್ನು ನೋಡ್ಕೋಣ ಎಷ್ಟಿದೆ ಅಂತ. ನೋಡಿಲಿ, ಪೂರ್ಣವಾಗಿ ಬರ್ಕೋತಾನೆ ಮೊದಲು. One two three four five six, ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನೋಡ್ಕೋಬೋದು ನೀವು, ನಿಮಗೆ ಇಲ್ಲಿ ಪೂರ್ಣ ಆವರಿಸಿದ ಭಾಗಗಳು ಸಂಖ್ಯೆ. ಹಾಗಾದರೆ ಇನ್ನು ಅರ್ಧಕ್ಕಿಂತ ಹೆಚ್ಚು ಭಾಗ ಆವರಿಸಿದ ಭಾಗಗಳನ್ನು ಪೂರ್ಣವಾಗಿ ಹಿಡ್ಕೊಳೋದು. ಐದಾದಮೇಲೆ ಆರು, ನೆಕ್ಸ್ಟು ಏಳು, ಎಂಟು, ಒಂಬತ್ತು, ಹತ್ತು, ಹೌದಾ? ನೆಕ್ಸ್ಟು ಹನ್ನೊಂದು, ಹನ್ನೆರಡು, ಹೌದಾ? ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ ನೋಡ್ಕೋಬೋದು ನೀವು ಏನಿದೆ ಅಂತೇಳಿ. ಹನ್ನೆರಡು ಆದಮೇಲೆ ಈದು ಅರ್ಧ ಈದು ಅರ್ಧ ಕೂಡಿ ಏನಪ್ಪ ಅಂದರೆ ಹದಿಮೂರು ಆಯಿತು, ಹೌದಾ? ನೆಕ್ಸ್ಟು ಏನಪ್ಪ ಅಂತಂದರೆ ಈ ಅರ್ಧ ಭಾಗ, ಆಮೇಲೆ ನೆಕ್ಸ್ಟ್ ಈ ಅರ್ಧ ಭಾಗ ಕೂಡಿರಿ ಎಷ್ಟಾತಂದರೆ ಹದಿನಾಲ್ಕು ಚದರಮಾನಗಳಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಟೋಟಲ್ ಎಷ್ಟು? ಹದಿನಾಲ್ಕು ಚದರಮಾನಗಳು ಆನ್ಸರ್ ಇತ್ತು. ಹಾಗಾದರೆ ನೆಕ್ಸ್ಟ್ ಇಲ್ಲಿ ನೋಡ್ಕೋಬೋದು, ಎನ್ ಅನ್ನು ನೋಡ್ಕೋಬೋದು ರೀ. ಎಷ್ಟು ಕೊಟ್ಟಾರ ಅಂದರೆ ಹದಿನೆಂಟು ಚದರಮಾನಗಳಂತ ಕೊಟ್ಟಾರ. ಇಲ್ಲಿ ಹದಿನೆಂಟು ಚದರಮಾನಗಳಂತಾಗ ಪೂರ್ಣ ಆವರಿಸಿದ ಭಾಗಗಳ ಸಂಖ್ಯೆ ಬರ್ಕೊಂಡು ಮೊದಲು one two three four five six seven, ಆಮೇಲೆ ಏಟ್ ನೈನ್. ಇನ್ನು ಅರ್ಧಕ್ಕಿಂತ ಹೆಚ್ಚು ಆ ಭಾಗವನ್ನು ಆವರಿಸಿದ ಆವರಿಸಿದ ಭಾಗಗಳು ಏನಿರ್ತ ಏನಿರ್ತದಂದರೆ ಅದನ್ನು ಪೂರ್ಣವಾಗಿ ನಾವು ಕೌಂಟ್ ಮಾಡ್ಕೋಬೇಕು, ಪೂರ್ಣ ವರ್ಗವಾಗಿ ಹಿಡ್ಕೋಬೇಕು. ಹಾಗಾದರೆ ನೈನ್ ಆದಮೇಲೆ ಟೆನ್, ಹೌದಾ, ಲೆವೆನ್, ಟ್ವೆಲ್ವ್, ತರ್ಟೀನ್, ಆಮೇಲೆ fourteen, fifteen, next sixteen, okay, ಆಮೇಲೆ ಸೆವೆಂಟೀನ್, ಹೌದಾ? ಇನ್ನು ಅರ್ಧ ಆವರಿಸಿದ ಭಾಗಗಳು ಇದು, ಆಮೇಲೆ ಏನಪ್ಪ ಅಂತಂದರೆ ನೆಕ್ಸ್ಟು ಇದು, ಹೌದಾ? ಇದನ್ನು ಕೂಡಿಸಿ ಏನಾಗುತ್ತೆ ಅಂತಂದರೆ ಒಂದು ಭಾಗ ಆಗುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ ಹದಿನೆಂಟು ಚದರಮಾನಗಳಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಇಷ್ಟು ಏನಪ್ಪ ಅಂತಂದರೆ ಇಲ್ಲಿ ಹದಿನಾಲ್ಕು ಚದರಮಾನಗಳು ಮತ್ತು ಇನ್ನೊಂದು ಏನಪ್ಪ ಅಂದರೆ ಹದಿನೆಂಟು ಚದರಮಾನಗಳಂತ ಆನ್ಸರ್ ನಮಗೆ ಕಂಡು ಬರ್ತದೆ ಅಂತ ಹೇಳ್ಬೋದು. ಇಲ್ಲಿ ಇದು ಇದು ಹಿಡ್ಕೊಂಗಿಲ್ಲ, ಇದನ್ನು ಒಂದು ಪೂರ್ಣ ಭಾಗ ಹಿಡ್ಕೋಬೇಕು. ಎಷ್ಟಂತಂದರೆ ಒಂದಾಗುತ್ತೆ, ಅದು ಹದಿನೆಂಟು.
ಒಟ್ಟು ಎಷ್ಟಾಗಾದರೆ ಹದಿನೆಂಟು ಚದರಮಾನಗಳಂತ ಬರುತ್ತೆ. ಹಾಗಾದರೆ ನಮಗೆ ಹದಿನಾಲ್ಕು ಚದರಮಾನಗಳು ಗೊತ್ತತ್ತಿ, ಇದರ ಏನದ್ದು ಹದಿನೆಂಟು ಚದರಮಾನಗಳಂತ ಗೊತ್ತಾಯಿತು. ಇಲ್ಲಿಗೆ ಏನಪ್ಪ ಅಂತಂದರೆ ಅಭ್ಯಾಸ ಹತ್ತು ಪಾಯಿಂಟ್ ಎರಡಕ್ಕೆ ಸಂಬಂಧಪಟ್ಟಂತೆ ವರ್ಗಗಳನ್ನು ಎಣಿಕೆ ಮಾಡುವುದರ ಮೂಲಕ, ಅಂದರೆ ಕೊಟ್ಟಂಥ ಆಕೃತಿ ಒಳಗಿನ ವರ್ಗಗಳನ್ನು ಎಣಿಕೆ ಮಾಡುವುದರ ಮುಖಾಂತರ ಆ ಆಕೃತಿಗಳ ವಿಸ್ತೀರ್ಣವನ್ನು ನಾವು ಏನು ಮಾಡ್ಕೊಂಡು ಅಂತಂದರೆ ಕಂಡುಹಿಡ್ಕೊಂಡು ಅಂತ ಹೇಳ್ಬೋದು. ಇಲ್ಲಿಗೆ ಏನಪ್ಪ ಅಂತಂದರೆ ಈ ಅಭ್ಯಾಸ ಹತ್ತು ಪಾಯಿಂಟ್ ಎರಡಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪ್ರಶ್ನೆಗಳಿಗೂ ನಾವು ಉತ್ತರವನ್ನು ಕಂಡುಕೊಂಡು ಅಂಥೇಳಿ ಇಲ್ಲಿಗೆ ಈ ಅಭ್ಯಾಸವನ್ನು ನಾವು ಏನು ಮಾಡೋಣ ಅಂತಂದರೆ ಮುಕ್ತಾಯ ಮಾಡೋಣ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಅಭ್ಯಾಸ ಹತ್ತು ಪಾಯಿಂಟ್ ಮೂರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಹತ್ತು ಪಾಯಿಂಟ್ ಮೂರಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸವನ್ನು ಒಂದು ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ನೋಡೋಣ. ಇದನ್ನು ಏನಪ್ಪ ಅಂದರೆ ಎರಡು ಭಾಗವಾಗಿ ಮಾಡಿ ಅಥವಾ ಏನಪ್ಪ ಅಂದರೆ ಮೂರು ಭಾಗವಾಗಿ ವಿಡಿಯೋ ಮಾಡಿ ಇದನ್ನ ಏನಪ್ಪ ಅಂದರೆ ಅಭ್ಯಾಸ ಹತ್ತು ಪಾಯಿಂಟ್ ಮೂರಕ್ಕೆ ಸಂಬಂಧಪಟ್ಟಂತೆ ಸವಿವರವಾಗಿ ಉತ್ತರವನ್ನು ಕಂಡುಹಿಡ್ಕೋಣ. ಇವತ್ತಿಗೆ ಏನಪ್ಪ ಅಂತಂದರೆ ಅಭ್ಯಾಸ ಹತ್ತು ಪಾಯಿಂಟ್ ಎರಡಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳಿಗೆ ಏನಪ್ಪ ಅಂತಂದರೆ ಮುಕ್ತಾಯವನ್ನು ಹೇಳೋಣ. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಅಭ್ಯಾಸ ಹತ್ತು ಪಾಯಿಂಟ್ ಮೂರನ್ನು ಒಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳನ್ನು ಹೇಳ್ತೇವೆ. ಅದೇ ರೀತಿ ಏನಪ್ಪ ಅಂತಂದರೆ ನಮ್ಮ ವಿಡಿಯೋವನ್ನು ಯಾರ್ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ಹಾಗೆ ಮೆಸೇಜನ್ನು ಏನಪ್ಪ ಅಂದರೆ ಪ್ರಾಬ್ಲಮ್ ಇದ್ದರೆ ಅಥವಾ ಏನಾದರೂ ಡೌಟ್ ಇದ್ದರೆ ಒಂದು ಮೆಸೇಜ್ ಮುಖಾಂತರ ಏನಪ್ಪ ಅಂದರೆ ತಿಳಿಸ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ಅಭ್ಯಾಸವನ್ನು ಮುಕ್ತಾಯ ಮಾಡುತ್ತೇವೆ. ಧನ್ಯವಾದ ವಿದ್ಯಾರ್ಥಿಗಳೇ.